ನಾವ್ ಯಾರು ಆದ್ರೆ ಸರ್ಕಾರ ಮುಜುಗರ ಆಗ್ಬಾರ್ದು ಅನ್ನೋ ಉದ್ದೇಶದ ತನಿಖೆಗೆ ಸಾಕಾರ ಆಗ್ಬೇಕು ತನಿಖೆ ತನಿಖೆಗೆ ಒಬ್ಬ ಮಂತ್ರಿ ಇಟ್ಕೊಂಡು ತನಿಖೆ ಮಾಡಿಸೋ ಸರಿ ಇಲ್ಲ ಅಂತೇಳಿ ಇವತ್ತು ನಾಗೇಂದ್ರ ಅವರು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ ಅವ್ನ ಅಂತ ಪ್ರೂಫ್ ಆಗ್ತದೆ ಅವರು ಸರ್ಕಾರಕ್ಕೆ ಮುಜುಗರ ಮುಜುಗರ ಆಗಬಾರ್ದು ತನಿಖೆಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶ ಕೊಟ್ಟಿಲ್ಲ ಕೇಳ್ತಾರಪ್ಪ ಸರ್ಕಾರ ಅಂತೇಳಿ ನೀವು ಯಾರು ಕೇಳಕ್ಕೆ ಜನ ತೀರ್ಮಾನ ಮಾಡಿದಾರಲ್ಲ ರಾಜ್ಯ ಸರ್ಕಾರ ನಡೆಸಿ ಮೆಜಾರಿಟಿ ಫುಲ್ ಮೆಜಾರಿಟಿ ಕನಸು ಕರತಾರೆ ಸರ್ಕಾರ ನಾಳೆ ಬಿಡ್ತದೆ ಇವತ್ತು ಬಿಡ್ತದೆ ಪಾರ್ಲಿಮೆಂಟ್ ಗೆ ಖುಷಿ ಆಗ್ಬಿಟ್ಟವ್ರೆ ಇಂಡಿಯಾದಲ್ಲಿ ಏನಾಗಿದೆ ಬಿಜೆಪಿ ಮೋದಿ ಏನಾಗಿದೆ ಮುಂದಿನ ದಿನಗಳ ಸರ್ಕಾರ ಗ್ಯಾರಂಟಿ ಇದ್ಯಾ ಇದು ಕೇಂದ್ರ ಸರ್ಕಾರ ಯಾವತ್ತು ಬೇಕಾದ್ರೂ ಚಂದ್ರಬಾಬು ನಾಯ್ಡು ನಿತ್ಯ ಮೊದಲೊಂದ್ಸಲ ಚಂದ್ರಬಾಬು ನಾಯ್ಡು ತೋರಿಸಿದಾರ ಬಿಜೆಪಿ ಅವ್ರಿಗೆ ಏನು ಅಂತ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮಾಡಿಲ್ಲ ಯಾವತ್ತು ಬೇಕಾದ್ರೂ ಕೇಂದ್ರ ಸರ್ಕಾರ ಬಿದ್ದು ಹೋಗ್ಬೋದು ಕರ್ನಾಟಕ ರಾಜ್ಯ ಇದೆಯಲ್ಲ ಟೆಚ್ ಮಾಡಕ್ಕಾಗಲ್ಲ ಈ ನಾಲ್ಕು ವರ್ಷ ಮತ್ತೆ ಕಾಂಗ್ರೆಸ್ ಸರ್ಕಾರನ ಬರುದು ರಾಜ್ಯದಲ್ಲಿ ಒಂದ್ ಮನುಷ್ಯ ಶೋ ಮೋದಿ ಅವ್ರಿಗೆ ಯಾರು ಅಡ್ಡನೇ ಇಲ್ಲ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳೋದು ಏನು ಎಲ್ಲ ಬೇರೆ ಇವರು ಯಾರು ಇಟ್ಕೊಡ್ದು ಮುಸ್ಲಿಮ್ಸ್ ನಾವು ಪಾಕಿಸ್ತಾನ ಕಳ್ಸಿಬಿಡ್ತೀವಿ ಅಂತ ಹೇಳೋದು ಮನಸ್ಸು ಬಂದಾಗ ಮಾತಾಡೋದು ಇವೆಲ್ಲ ನೋಡಿದಿವಿ ಒನ್ ಮೆನ್ ಶೋ ಇವತ್ತ ಒನ್ ಮೆನ್ ಶೋ ಇಲ್ಲ ಎರಡು ಸಪೋರ್ಟಿಂಗ್ ಇದೆ ಯಾವಾಗ ಮುರಿದು ಬಿಡ್ಬೋದು ಅದು ಕಿತ್ಕೊಂಡು ಹೋಗ್ಬೋದು ಇಂಡಿಯಾದಲ್ಲೂ ಆಗಿದೆ ಇದೆ ಅಂತ ಹೇಳೋದಿಲ್ಲ ನಾವು ನಾವೆಲ್ಲ ಇಂಡಿಯಾ ಒಕ್ಕೂಟ ಏನಿದೆ ನಾವೆಲ್ಲಾ ಸೇರಿ ತೀರ್ಮಾನ ತಗೊಂಡಿದ್ವಿ ನಮ್ದು ಇದೆ ನಾವು ಸರ್ಕಾರ ಮಾಡಿದ್ವಿ ಅಂತ ಹೇಳ್ತಾ ಇದ್ದೀವಿ ಆದ್ರೆ ಬಿಜೆಪಿ ಪೊಸಿಷನ್ ಸರ್ಕಾರ ಕೇಂದ್ರ ಸರ್ಕಾರ ಏನಿದೆ ಅಂದ್ರೆ ಹೋದ ಐದು ವರ್ಷ ಏನಿತ್ತು ಆ ಶಕ್ತಿ ಆ ತೀರ್ಮಾನ ಜನ ದೇಶ ಜನ ಕೊಟ್ಟಿಲ್ಲ ಮೋದಿ ಅವರ ಪರವಾಗಿಲ್ಲ ಮೋದಿ ಅವರ ಇರುತ್ತವಾಗಿದೆ ಚಂದ್ರಬಾಬು ನಾಯ್ಡು ಮೋದಿ ನೋಡ್ಬಿಟ್ಟಾಗ್ತವ್ರ ನಿತೀಶ್ ಅವರಿಗೆ ಮೋದಿ ಅವರು ನೋಡ್ಬಿಟ್ಟಾಗ್ತವ್ರ ಅವರು ವೈಯಕ್ತಿಕವಾಗಿದ್ದಿರೋದು ಅದರಿಂದ ಕೇಂದ್ರದಲ್ಲಿ एद वर्ष आती मड़क